ಎಲ್ಲರಿಗೂ ನಮಸ್ಕಾರ. ನಾನು ಕಲ್ಯಾಣಾಚಾರ್ಯ ಜೋಶಿ ಅಂತ. ಈ ಎಳ್ಳು ಅಮಾವಾಸ್ಯೆ ಬಗ್ಗೆ ಹೇಳಬೇಕು ಅಂತಂದರೆ, ಎಳ್ಳು ಅಮಾವಾಸ್ಯೆ ಅಂತ ಅನ್ನೋದು ಯಾಕೆ ಬಂತು ಅದನ್ನು ಹೇಳ್ತೇನೆ. ಎಳ್ಳು ಅಮಾವಾಸ್ಯೆ ಅಂತಂದರೆ ಎಳ್ಳು ಹಬ್ಬ ಅಂತ. ಈ ಎಳ್ಳು ಹಬ್ಬ ಯಾಕೆ ಬರ್ತದೆ ಅಂದರೆ, ರೈತರೆಲ್ಲ ಬೆಳೆದಂತಹ ಬೆಳೆಗಳು ಏನಿವೆ ಎಲ್ಲ ಮುಂಗಾರಿ ಬೆಳೆಗಳನ್ನು ಬೆಳೆದ ನಂತರ ಬಿಳಿ ಜೋಳದ ಬೆಳೆ ಬೆಳೆದಾಗ ಈ ಎಳ್ಳು ಅಮಾವಾಸ್ಯೆ ಬರ್ತದೆ. ಈ ಎಳ್ಳು ಅಮಾವಾಸ್ಯೆ ದಿವಸ ಅದರಲ್ಲಿ ಜೋಳದ ಕಡುಬು, ಸಜ್ಜೆ ಸಜ್ಜೆ ರೊಟ್ಟಿ ಮತ್ತು ಇಂಥವೆಲ್ಲ ಮಾಡಿ ಅದನ್ನು ತೊಗೊಂಡು ಹೋಗಿ ಹೊಲದಲ್ಲಿ ಕುಳಿತು ಚರಗ ಅಂತ ಹೊಡಿತಾರೆ. ಚರಗ ಅಂತಂದರೆ ಎಲ್ಲ ಕಡೆ ಆ ಅನ್ನವನ್ನು ಆ ಭೂಮಿ ಮೇಲೆ ಹಾಕೋದು. ಆ ಹೊಲದಲ್ಲೆಲ್ಲ ಬೆಳೆದಂಥ ಬೆಳೆಗಳ ಮಧ್ಯದಲ್ಲಿ ಭೂಮಿ ಮೇಲೆ ಆ ಚರಗವನ್ನು ಹಾಕ್ತಾರೆ. ಚರಗ ಅಂತ ಹೇಳ್ತಾರೆ ಅದಕ್ಕೆ. ಆ ಚರಗವನ್ನು ಹಾಕಿ ಅಲ್ಲಿಂದ ಅಲ್ಲಿ ಒಂದು ಐದು ಕಲ್ಲುಗಳನ್ನಿಟ್ಟು ಪೂಜೆ ಮಾಡ್ತಾರೆ. ಐದು ಪಾಂಡವರು ಅಂತ ತಿಳ್ಕೊಂಡು ಅಲ್ಲಿ ಐದು ಕಲ್ಲುಗಳನ್ನಿಟ್ಟು ಪೂಜೆ ಮಾಡಿ ಈ ಚರಗವನ್ನು ಹಾಕಿ ಆಮೇಲೆ ಎಲ್ಲರೂ ಕುಟುಂಬದವರೆಲ್ಲರೂ ಸೇರಿ ಆ ಹೊಲದಲ್ಲೇ ಕುಳಿತು ಊಟವನ್ನು ಮಾಡ್ತಾರೆ. ಈ ಊಟ ಮಾಡ್ತಕ್ಕಂಥ ಪದ್ಧತಿ ಮೊದಲಿನಿಂದಲೂ ಬಂದಿದ್ದು. ಯಾಕಂದರೆ ಈ ಬೆಳೆಗಳು ಚೆನ್ನಾಗಿ ಬಂದಿದ್ದಕ್ಕೆ ಖುಷಿಯಿಂದ ಮಾಡ್ತಕ್ಕಂಥ ಈ ಕಾರ್ಯಕ್ರಮ. ಈ ಖುಷಿಯಿಂದ ರೈತರು ಇಂಥ ಕಾರ್ಯಕ್ರಮಗಳನ್ನು ಮೊದಲಿಂದಲೂ ಮಾಡಿಕೊಂಡು ಬಂದಿದ್ದಾರೆ. ಇದು ಆ ಒಳ್ಳೆಯ ಸಂಪ್ರದಾಯ. ಆ ಸಂಪ್ರದಾಯದ ಪ್ರಕಾರ ಅವರು ಮಾಡ್ತಾರೆ. ಆ ಎಳ್ಳು ಅಮಾವಾಸ್ಯೆ ಅನ್ನೋದು ಈ ರೈತರಿಗೆ ಭಾಳ ದೊಡ್ಡ ಹಬ್ಬ. ಆ ಹಬ್ಬವನ್ನು ಆಚರಿಸ್ತಾರೆ. ಇಲ್ಲಿಯವರೆಗೆ ನಾನು ತಿಳಿದದ್ದನ್ನು ನಾನು ಎಳ್ಳು ಅಮಾವಾಸ್ಯೆ ಬಗ್ಗೆ ತಿಳಿಸಿದ್ದೇನೆ. ಇನ್ನು ಮುಂದೆ ಮತ್ತೆ ಮುಂದಿನ ಎಪಿಸೋಡ್ನಲ್ಲಿ ನಾನು ನಿಮಗೆ ಭೇಟಿಯಾಗ್ತೇನೆ. ನಮಸ್ಕಾರ.